ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಮಕರ ರಾಶಿಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಗೋಚಾರ ಭವಿಷ್ಯದ ಬಗ್ಗೆ ಮಾತನಾಡ್ತಾ ಇದ್ದೇನೆ. ಮಕರ ರಾಶಿಯವರು ಹತ್ತತ್ರ ಐದೂವರೆ ಆರು ವರ್ಷದಿಂದ ಸಾಡೆ ಸಾತಿನ ಪ್ರಭಾವಕ್ಕೆ ಒಳಗಾದಂಥವರು. ಈ ಸಾಡೆ ಸಾತ್ ಅನ್ನುವಂಥದ್ದು ಈಗ ಕೊನೆಯ ಹಂತದಲ್ಲಿದೆ ಈ ಜಾತಕದವರಿಗೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇವರಿಗೆ ತುಂಬ ಒಂದು ಉತ್ತಮವಾದಂತಹ ಬೆಳವಣಿಗೆಯನ್ನು ನಾವು ಕಾಣಬಹುದಾಗಿದೆ. ಅದರಲ್ಲೂ ಕೂಡ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವರ್ಷವು ತುಂಬ ಅತ್ಯುತ್ತಮವಾದಂಥ ವರ್ಷ ಅಂತಲೇ ನಾವು ಕರಿತೇವೆ. ಯಾಕೆ ಅಂತ ಹೇಳಾದರೆ, ಒಂದು ಮನೆ ಅಥವಾ ಕಟ್ಟಡ ಕಟ್ಟಲು ಪಾಯ ಎಷ್ಟು ಮುಖ್ಯವೋ ಒಂದು ಲಗ್ನವನ್ನು ಶುಭಗ್ರಹ ನೋಡುವುದು ಕೂಡ ಅಷ್ಟೇ ಪ್ರಾಮುಖ್ಯತೆಯನ್ನು ಪಡ್ಕೊಳ್ಳುತ್ತದೆ. ಹೇಗೆ ಅಂತಂದರೆ, ಈ ಗುರು ಪಂಚಮ ಭಾವಕ್ಕೆ ಮೇಷ ರಾಶಿಯಿಂದ ವೃಷಭ ರಾಶಿಗೆ ಮೇ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರವೇಶವನ್ನು ಪಡೆಯುವಂಥದ್ದು. ಹಾಗಾಗಿ ಪಂಚಮ ಭಾವಕ್ಕೆ ಗುರು ಬರುತ್ತೆ, ಆವಾಗ ಸಂಪೂರ್ಣವಾದಂಥ ಗುರುಬಲ ನಿಮ್ಮದಾಗತ್ತೆ ಅನ್ನುವಂಥದ್ದು. ಈ ಪಂಚಮ ಭಾವದಲ್ಲಿರುವಂತಹ ಗುರು ನಿಮ್ಮ ಲಗ್ನವನ್ನು ನೋಡ್ತಾನೆ, ಇದು ಬಹಳ ಪ್ರಾಮುಖ್ಯತೆಯನ್ನು ಪಡ್ಕೊಳ್ಳುತ್ತದೆ. ಹಾಗೆ ನಿಮಗೆ ಯಾವುದಾದ್ರೂ ಒಂದು ಅನಾರೋಗ್ಯ ಬಾಧೆ ಇದ್ದರೂ ಕೂಡ ಈ ವರ್ಷ ಅದರಿಂದ ನೀವು ಮುಕ್ತರಾಗ್ತೀರಿ ಅನ್ನುವಂಥದ್ದು. ಹಾಗೆ ಎಲ್ಲ ಭಾಗ್ಯವನ್ನು ನೀವು ಈ ವರ್ಷ ಅನುಭವಿಸ್ತೀರಿ. ಸಮಾಜದಲ್ಲಿ ನಿಮಗೆ ಒಳ್ಳೆಯ ಗೌರವ ಮರ್ಯಾದೆಗಳು ಸಿಗ್ತವೆ, ಮತ್ತು ನಾಲ್ಕಾರು ಜನ ನಿಮ್ಮನ್ನು ಮೆಚ್ಚಿಕೊಳ್ಳುವಂಥವರಾಗ್ತಾರೆ. ಹಾಗಾಗಿ ಈ ವರ್ಷ ನಿಮಗೆ ತುಂಬ ಅನುಕೂಲವು ಈ ವರ್ಷ ಇರುತ್ತೆ ಅನ್ನುವಂಥದ್ದು. ಹಾಗೆ ಪಂಚಮ ಭಾವದಲ್ಲಿ ಗುರು ಇತ್ತೋಳಾದರೆ ಮಕ್ಕಳ ಭಾಗ್ಯ ಎನ್ನುವಂಥದ್ದು, ಯಾರಿಗೆಲ್ಲ ಮಕ್ಕಳ ಈ ರಾಶಿಯವರಿಗೆ ಆಗಿಲ್ವೋ ಅಂಥವರಿಗೆಲ್ಲ ಈ ವರ್ಷ ಮಕ್ಕಳಾಗುವಂತಹ ಭಾಗ್ಯ ಯೋಗ ಇರುವಂಥದ್ದು. ಹಾಗೆ ಮಕ್ಕಳಾದಂಥವರಿಗೆ ಅವರ ವಿಷಯದಲ್ಲಿ ಹೆಚ್ಚು ಒಂದು ಒಳ್ಳೆಯ ಬೆಳವಣಿಗೆಯನ್ನು ಕಾಣಬಹುದಾಗಿದೆ. ಅವರ ಆರೋಗ್ಯದಲ್ಲಾಗಲಿ ಅಥವಾ ಅವರ ಬೆಳವಣಿಗೆಯಲ್ಲಾಗಲಿ ಅಥವಾ ವಿದ್ಯಾಭ್ಯಾಸದಲ್ಲಾಗಲಿ ಉತ್ತಮ ಯಶಸ್ಸು ಕೀರ್ತಿ ಈ ವರ್ಷ ನಿಮ್ಮ ಮಕ್ಕಳದಾಗಿರುತ್ತವೆ ಅನ್ನುವಂಥ ವಿಚಾರ. ಹಾಗೆ ನಿಮ್ಮ ಬುದ್ಧಿಯ ಸ್ಥಾನವೂ ಕೂಡ ಒಳ್ಳೆಯದಾಗಿದೆ ಅನ್ನುವಂಥದ್ದು. ಒಂಬತ್ತನೇ ಭಾವ ಅನ್ನುವಂಥದ್ದು ತಂದೆ ಅಥವಾ ಮಾವನ ಸ್ಥಾನ ಅಂತ ಕರಿತೇವೆ, ಭಾಗ್ಯಸ್ಥಾನ ಅಂತ ಕರಿತೇವೆ, ಅದೃಷ್ಟ ಸ್ಥಾನ ಅಂತ ಕರಿತೇವೆ. ಕೆಲವೊಂದು ಸಂದರ್ಭಗಳಲ್ಲಿ ಅದೃಷ್ಟ ಕೆಡ್ತವೆ. ಯಾಕೆ ಅಂತಂದರೆ ಒಂಬತ್ತನೇ ಭಾವಕ್ಕೆ ಕೇತುಗ್ರಹವೂ ಇರುವಂಥದ್ದು. ಈ ಕೇತುವಿಗೆ ಅಂದರೆ ಗಣಪತಿಗೆ ವಿಶೇಷವಾದಂತಹ ಪೂಜೆ ಪುನಸ್ಕಾರ ಮಾಡಿಕೊಂಡಿದ್ದಲ್ಲಿ ಈ ಗುರುವಿನ ದೃಷ್ಟಿಯಿಂದಾಗಿ ನಿಮಗೆ ಹೆಚ್ಚು ಒಂದು ಉತ್ತಮವಾದಂತಹ ಬೆಳವಣಿಗೆ ಸಿಗ್ತವೆ, ಅದರಲ್ಲಿ ಭಾಗ್ಯ ಉಂಟಾಗ್ತದೆ, ಅದೃಷ್ಟ ಉಂಟಾಗುವಂಥದ್ದಾಗತ್ತೆ. ಹಾಗೆ ಜೊತೆಗೆ ತಂದೆ ಅಥವಾ ಮಾವನ ಆರೋಗ್ಯದಲ್ಲಿ ಏನಾದರೂ ಸಮಸ್ಯೆಗಳಿದ್ರೂ ಕೂಡ ದೂರ ಆಗಿ ಒಳ್ಳೆಯ ಫಲಿತಾಂಶವು ನಿಮಗೆ ಸಿಗ್ತವೆ ಅನ್ನುವಂಥದ್ದು. ಜೊತೆಗೆ ನೀವು ಈ ವರ್ಷ ಹೆಚ್ಚು ಪುಣ್ಯಕ್ಷೇತ್ರಗಳ ದರ್ಶನವನ್ನು ಕೂಡ ಮಾಡಬಹುದು ಅಥವಾ ಈ ಮನೆಯಲ್ಲಿ ದೇವತಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೋದು ಅನ್ನುವಂಥ ವಿಚಾರ. ಇನ್ನು ಏಕಾದಶ ಭಾವಕ್ಕೆ ಗುರುವಿನ ದೃಷ್ಟಿ ಇರುವಂಥದ್ದು, ಹಾಗಾಗಿ ನಿಮಗೆ ಲಾಭ ಬರುವಂಥದ್ದು ಕೂಡ ತುಂಬ ಉತ್ತಮವಾಗಿರ್ತವೆ. ಆದರೆ ಶನಿಯ ದೃಷ್ಟಿಯು ಕೂಡ ಆ ಲಾಭ ಭಾವ ಭಾವಕ್ಕೆ ಇರುವಂಥದ್ದು. ಹಾಗಾಗಿ ಬರುವಂಥ ಲಾಭ ವಿಳಂಬ ಆದೀತು ಹೊರತು ನಿಮಗೆ ಲಾಭ ಸಿಗದೇ ಹೋಗುವಂಥ ವಿಚಾರ ಏನೂ ಇರಲ್ಲ. ಲಾಭ ಸಿಕ್ಕೇ ಸಿಗುತ್ತೆ, ಆದರೆ ಬರುವಂಥ ಟೈಮು ಸ್ವಲ್ಪ ವಿಳಂಬ ಆಗುವಂಥದ್ದಾಗುತ್ತೆ. ಮತ್ತು ಈ ದೊಡ್ಡಪ್ಪ, ದೊಡ್ಡಮ್ಮ, ಹಿರಿಯಕ್ಕ, ಹಿರಿಯ ಅಣ್ಣನ ವಿಚಾರದಲ್ಲೂ ಕೂಡ ಕೆಲವೊಂದಷ್ಟು ಮನಸ್ತಾಪಗಳಿದ್ದರೂ ಕೂಡ ಈ ವರ್ಷ ಅದು ದೂರ ಆಗುತ್ತೆ. ಮತ್ತು ಅವರಿಗೂ ಕೂಡ ಒಳ್ಳೆಯ ಅನುಕೂಲ ಉಂಟಾಗುವಂಥದ್ದಾಗತ್ತೆ. ಇನ್ನು ದ್ವಿತೀಯ ಭಾವಕ್ಕೆ ಶನಿಯ ದೃಷ್ಟಿ ಇರುವಂಥದ್ದು, ಶನಿನೇ ಇರುವಂಥದ್ದು. ಹಾಗಾಗಿ ವಾಕ್ಸ್ಥಾನ ಅಂತ ಹೇಳ್ತೀವಿ, ಕುಟುಂಬ ಸ್ಥಾನ ಅಂತ ಹೇಳ್ತೀವಿ, ಕಣ್ಣಿನ ಸ್ಥಾನ ಅಂತ ಹೇಳ್ತೀವಿ. ಈ ಎಲ್ಲ ಸ್ಥಾನಗಳು ಸಣ್ಣ ಪುಟ್ಟ ತೊಂದರೆಗಳು ಕಾಣಿಸ್ಕೊಳ್ಬಹುದು. ಆದರೆ ಮಾತನಾಡುವಾಗ ಸ್ವಲ್ಪ ಹುಷಾರಿಕೆತನೆಯನ್ನು ನೀವು ವಹಿಸ್ಕೊಳ್ಬೇಕು. ಕುಟುಂಬದಲ್ಲಿ ಸ್ವಲ್ಪ ಈ ಮಾತಿನಿಂದಲೇ ಕುಟುಂಬದಲ್ಲಿ ಭಿನ್ನಾಭಿಪ್ರಾಯಗಳು ಉಂಟಾಗುವಂಥ ಸಾಧ್ಯತೆಗಳಿರ್ತವೆ. ಹಾಗಾಗಿ ಈ ವಿಚಾರದಲ್ಲಿ ಸ್ವಲ್ಪ ಸೂಕ್ಷ್ಮವಾಗಿ ನೀವಿದ್ದರೆ ಮುಂದೆ ಎಲ್ಲವೂ ಒಳ್ಳೆಯದಾಗುತ್ತೆ. ಜೊತೆಗೆ ತೃತೀಯ ಭಾವದಲ್ಲಿ ರಾಹುಗ್ರಹ ಇರುವಂಥದ್ದು. ಈ ರಾಹು ಅಂದರೆ ಅಲ್ಲಿ ಸಹೋದರ ಸ್ಥಾನ ಅಂತ ಹೇಳ್ತೀವಿ, ಉಪಜಯ ಸ್ಥಾನ ಅಂತ ಹೇಳ್ತೀವಿ, ಧೈರ್ಯ ಸ್ಥಾನ ಅಂತ ಹೇಳ್ತೀವಿ. ಈ ಸೋದರ ಸಂಬಂಧ ಅಂದರೆ ಯಾರು? ಕಿರಿಯ ಸೋದರ, ಕಿರಿಯ ತಂಗಿ, ಚಿಕ್ಕಪ್ಪ, ಚಿಕ್ಕಪ್ಪನ ವಿಚಾರದಲ್ಲಿ ಸಣ್ಣ ಪುಟ್ಟ ತೊಂದರೆಗಳು ನಿಮಗೆ ಕಾಣಿಸ್ಕೊಳ್ಬೋದು, ಕಿರಿಕಿರಿಗಳು ಕಾಣಿಸ್ಕೊಳ್ಬೋದು. ಆದರೆ ಈ ರಾಹು ನಿಮಗೆ ತುಂಬ ಒಂದು ಅನುಕೂಲವನ್ನು ಈ ವರ್ಷ ಮಾಡಿಕೊಡ್ತಾನೆ. ಯಾಕೆಂದರೆ ಉಪಜಯ ಸ್ಥಾನ ಅಂತ ಹೇಳ್ತೀವಿ, ಅದು ಅಶುಭ ಗ್ರಹಗಳು ಮೂರನೇ ಸ್ಥಾನದಲ್ಲಿದ್ದು ತುಂಬ ಒಳ್ಳೆಯದು. ಹಾಗಾಗಿ ಅದರಲ್ಲೂ ರಾಹು ಇರುವಂಥದ್ದು ನಿಮಗೆ ಹೆಚ್ಚು ಧೈರ್ಯ ಬರುತ್ತೆ ಈ ವರ್ಷ. ಜೊತೆಗೆ ಯಾವುದೇ ಒಂದು ಕಾಂಪಿಟೇಷನ್ನಲ್ಲಿ ನೀವು ಭಾಗವಹಿಸಿದ್ರೂ ಕೂಡ ನಿಮಗೆ ಈ ಸಲ ಗೆಲುವು ನಿಮ್ಮದಾಗ್ತವೆ ಅನ್ನುವಂಥದ್ದು. ಹಾಗಾಗಿ ನಿಮ್ಮ ಪ್ರಯತ್ನ ಕೂಡ ಪ್ರಯತ್ನಕ್ಕೆ ಫಲ ಸಿಕ್ಕೇ ಸಿಗುತ್ತೆ ಅನ್ನುವಂಥ ವಿಚಾರ. ಇನ್ನು ನಾಲ್ಕನೆಯ ಸ್ಥಾನಕ್ಕೆ ಶನಿಯ ದೃಷ್ಟಿ ಇರುವಂಥದ್ದು. ತಾಯಿಯ ಆರೋಗ್ಯ ಅಥವಾ ಅತ್ತೆಯ ಆರೋಗ್ಯದಲ್ಲಿ ಹೆಚ್ಚು ಗಮನವನ್ನು ನೀವು ಕೊಡಬೇಕಾಗತ್ತೆ. ಜೊತೆಗೆ ಈ ವಾಹನ ವಿಚಾರದಲ್ಲಿ ಸ್ವಲ್ಪ ಸೂಕ್ಷ್ಮವಾಗಿರಬೇಕಾಗತ್ತೆ. ಜೊತೆಗೆ ಮನೆ ವಿಚಾರದಲ್ಲಿ, ಭೂಮಿಯ ವಿಚಾರ ಸಣ್ಣ ಪುಟ್ಟ ತೊಂದರೆಗಳು ಕಾಣಿಸಿಕೊಂಡ್ರೂ ಕೂಡ ಈ ಪಂಚಮ ಗುರುವಿನಿಂದಾಗಿ ಎಲ್ಲವೂ ನಿಮಗೆ ಶುಭವಾಗ್ತವೆ. ಇನ್ನು ಅಷ್ಟಮ ಭಾವಕ್ಕೆ ಬರುವುದಾದರೆ ಅಲ್ಲಿ ನಾವೇನು ಹೇಳ್ತೀವಿ, ಅವಮಾನ ಅಂತ ಹೇಳುವಂಥದ್ದು, ಕೋರ್ಟು ಕೇಸು ಕಚೇರಿಗಳು ಬರು ಹೋಗುವಂಥ ಸಾಧ್ಯತೆಗಳು ಕೂಡ ಇರ್ತವೆ. ಆದರೆ ಗುರುವಿನ ಅನುಗ್ರಹದಿಂದ ಅದು ನಿಮ್ಮ ಹಿಡಿತದಲ್ಲೇ ಇರ್ತವೆ. ಹಾಗಾಗಿ ನೀವು ಈ ಮಾತಿನಿಂದಲೇ ಅಥವಾ ಮನೆಯ ವಿಚಾರದಿಂದಲೇ ಕೋರ್ಟು ಕೇಸು ಕಚೇರಿಗೆ ಅಲಿಯುವಂಥ ಸಾಧ್ಯತೆಗಳು ಇರ್ತವೆ, ಅಥವಾ ತಿರುಗಾಟ ನಿಮಗೆ ಹೆಚ್ಚಾಗಿ ಈ ವರ್ಷ ಕಾಣಿಸಿಕೊಳ್ಳುವ ಸಾಧ್ಯತೆಗಳು ಕೂಡ ಇರ್ತವೆ. ಹಾಗಾಗಿ ಸ್ವಲ್ಪ ಈ ಶನಿಗೆ ಸಂಬಂಧಪಟ್ಟಂತಹ ರಾಮದೇವರ ಪೂಜೆ ಅಥವಾ ಗ್ರಾಮ ದೇವತೆಯ ಪೂಜೆ ಅಥವಾ ಆಂಜನೇಯ ದೇವರ ಪೂಜೆಯನ್ನು ಮಾಡಿಕೊಳ್ಳುವುದು ಬಹಳ ಸೂಕ್ತ. ಎಲ್ಲರಿಗೂ ಒಳ್ಳೆಯದಾಗಲಿ.